ಎಲ್ಲರಿಗೂ ನಮಸ್ಕಾರ. ಹಣ ಏನಿದು ನಿನ್ನ ವಿಚಿತ್ರ ಗುಣ, ಬಯಸಿದರೆ ದೂರವಾಗುತ್ತದೆ, ಬಯಸದೆ ಬಯಸದೇ ಇದ್ದರೆ ಸಿಗೋದೇ ಇಲ್ಲ. ಈ ಒಂದು ಬುಕ್ಕನ್ನು ನಾವು ಓದಿದ್ದಾಗಿದೆ. ಅಂದರೆ ಪೂರ್ತಿ ಓದಿಲ್ಲ, ಏಳು ಚಾಪ್ಟರ್ಗಳನ್ನು ನಾವು ಓದಿದ್ದೀವಿ. ಏಳು ಚಾಪ್ಟ್ರಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನು ನಾವು ಕಲ್ತಿದ್ದೀವಿ, ಹೌದಲ್ವಾ? ಆ್ಯಂಡ್ ನಿಜವಾಗ್ಲೂ ರಂಗಸ್ವಾಮಿ ಮೂಕನಹಳ್ಳಿ ಸರ್ಗೆ ನಮ್ಮೆಲ್ಲರ ಕಡೆಯಿಂದ ಒಂದು ಕೃತಜ್ಞತೆಯನ್ನು ಕೊಡೋಣ. ಹಾಗೆ ಇವರ ಸಾಕಷ್ಟು ಬುಕ್ಗಳು ಇದೆ. ಅದರ ಜೊತೆ ಬರೀ ನಾನು ಓದಿರೋ ಏಳು ಚಾಪ್ಟ್ರು ಮಾತ್ರ ಅಲ್ಲ, ಇನ್ನೂ ಕೂಡ ಬಹಳಷ್ಟು ಒಳ್ಳೊಳ್ಳೆ ಚಾಪ್ಟರ್ ಇದೆ. ತುಂಬ ಜನ ಬುಕ್ ತಗೊಂಡು ನಮ್ಮ ಕಂಪ್ನಿ ನಂಬರ್ಗೆ ನೀವು ಮೆಸೇಜ್ ಮಾಡ್ತಾ ಇದ್ದೀರಾ, ಲೈಕ್ ಬುಕ್ನ ತಗೊಂಡು ಓದ್ತಾ ಇದ್ದೀವಿ ಅಂತ. ಆ್ಯಂಡ್ ಇನ್ನು ಕೆಲವರಂತೂ ನಾವು ಬುಕ್ಕನ್ನು ಏನು ತಗೊಂಡು ಓದ್ತಾ ಇದ್ದೀವಿ ಅದಕ್ಕಿಂತನೂ ಏನು ನೀವು ಓದಬೇಕಾದ್ರೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಅಂತ ಹೇಳಿ ಫೀಡ್ಬ್ಯಾಕ್ನ ಕಳಿಸಿದ್ದೀರಾ. ನಿಜವಾಗ್ಲೂ ನಿಮ್ಮೆಲ್ಲರ ಫೀಡ್ಬ್ಯಾಕ್ಗೆ ತುಂಬಾ ತುಂಬಾ thank you. And ನಿಜವಾಗ್ಲೂ ಇದರಿಂದ ಒಳ್ಳೇದಾಗ್ತಾ ಇದೆ, ಜನಗಳಿಗೆ ಒಳ್ಳೇದಾಗ್ತಾ ಇದೆ, ಇದರಿಂದ ಕಲಿಯೋಕೆ ಈಸಿ ಆಗ್ತಾ ಇದೆ, ಜ್ಞಾನ ಹೆಚ್ಚಾಗ್ತಾ ಇದೆ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ನಮ್ಮ ಒಂದು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಹಾಕ್ಕೊಳ್ಳಿ. Because ಹೆಚ್ಚು ಹೆಚ್ಚು ಜ್ಞಾನನ ನಾವು ಸ್ಪ್ರೆಡ್ ಮಾಡ್ತಾ ಹೋದರೆ ನಮ್ಮ ಸುತ್ತ ಇರೋರೆಲ್ಲರೂ ಕೂಡ ಜ್ಞಾನಿಗಳು ಧ್ಯಾನಿಗಳು ಆದರೆ ಸೊ ಡೆಫಿನೆಟ್ಲಿ ನಾವು ಕೂಡ ಚೆನ್ನಾಗಿರ್ಬೋದಲ್ವ. ಹಾಗಾಗಿ ನಮ್ಮ ಸುತ್ತ ನಾವು ಚೆನ್ನಾಗಿರಬೇಕು ಅಂದರೆ ನಮ್ಮ ಸುತ್ತ ಇರೋರೆಲ್ಲರೂ ಚೆನ್ನಾಗಿರಬೇಕು. ನಿಜವಾಗ್ಲೂ ಬುಕ್ಗಳನ್ನು ಓದೋದ್ರಿಂದ ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗ್ತಾ ಇದೆ ಅಲ್ವಾ? ಸೊ ನೀವು ಇದನ್ನು ಒಪ್ಕೊಂಡಿದ್ದೀರಾ, ಪುಸ್ತಕದಿಂದ ಪರಿವರ್ತನೆ ಆಗ್ತಾ ಇದೆ ಅಂತ. ಹಾಗೆ ಯಾರೆಲ್ಲ ಹಣ ಸಂಪಾದನೆ ಮಾಡಬೇಕು ಅಂತಿದ್ದೀರಾ, ಬಿಸ್ನೆಸ್ ಫೀಲ್ಡ್ಗೆ ಹೋಗಬೇಕು ಅಂತ ಇದ್ದೀರಾ, ಹಣ ಗಳಿಸ್ಬೇಕು ಅಂತ ಇದ್ದೀರಾ, ಹಣ ಉಳಿಸ್ಬೇಕು ಅಂತ ಇದ್ದೀರಾ, ಹಣ ಬೇಕು ಅಂತಿದ್ದೀರಾ, ನೀವೆಲ್ಲರೂ ಕೂಡ ಈ ಬುಕ್ಕನ್ನು ತಗೊಂಡು ಓದಿ, ಆಲ್ರೆಡಿ ತಗೊಂಡು ಓದೋಕ್ಕೆ ಶುರು ಮಾಡಿದ್ದೀರಾ. Thank you so much ಯಾರೆಲ್ಲ ತಗೊಂಡಿದ್ದೀರಾ. ಹಾಗೆ ಈ ಬುಕ್ಕಲ್ಲಿ ಇನ್ನೂ ಸಾಕಷ್ಟು ಚಾಪ್ಟರ್ಗಳಿದೆ, ಬರೀ ಇದು ಒಂದೇ ಅಲ್ಲ, ನಾನು ಹೇಳ್ತಾ ಹೋದರೆ ತುಂಬ ಇದೆ. ಬಟ್ ಈ ಬುಕ್ಕಲ್ಲಿ ತುಂಬ ಜನ ಕಮೆಂಟ್ ಮಾಡಿ ಫೀಡ್ಬ್ಯಾಕ್ನ ಕೊಟ್ಟಿದ್ದೀರಾ. ಹಣ ಹಣ ನಮ್ಮ ಜೊತೆಯಲ್ಲಿದ್ದರೆ ಎಷ್ಟು ಧೈರ್ಯ ಇರುತ್ತೆ, ಹೆಚ್ಚು ಆತ್ಮವಿಶ್ವಾಸ ಇರುತ್ತೆ, ಹಾಗೆ ನಮ್ಮೆಲ್ಲ ಕನಸುಗಳನ್ನು ನಾವು ಧೈರ್ಯದಿಂದ ಫುಲ್ಫಿಲ್ ಮಾಡ್ಕೊಬೋದು ಆ್ಯಂಡ್ ಯಾವ ಭಯ ಇರೋದಿಲ್ಲ. ಭಗವದ್ಗೀತೆಯಲ್ಲಿ ಹಣದ ಬಗ್ಗೆ ಏನು ಹೇಳಿದ್ದಾರೆ, ಇಸ್ಲಾಂ ಧರ್ಮದಲ್ಲಿ ಏನು ಹೇಳಿದ್ದಾರೆ, ಒಂಥರ ಈ ಬುಕ್ಕನ್ನು ನಾವು ಕರೆಕ್ಟಾಗಿ ಓದಿದ್ರೆ ನಿಜವಾಗ್ಲೂ ಶ್ರೀಮಂತರಿಗೂ ನಾವು ಬೈಯಲ್ಲ, ಬಡವ್ರಿಗೂ ಕೂಡ ಕೊಂಕು ಮಾತು ಆಡಲ್ಲ, ನಾವು ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ ಅಂತ ಅಂದ್ಕೊಳ್ಳಲ್ಲ. ನಿಜವಾಗ್ಲೂ ಹಣ ಸಂಪಾದನೆ ಮಾಡೋಕ್ಕೆ ನಾನು ಮಾಡಬೇಕಾಗಿರೋದೇನು, ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋ ಸ್ಪಷ್ಟತೆ ನಮಗೆ ಸಿಗುತ್ತೆ.
ಆ್ಯಂಡ್ ಹಣ ಸಂಪಾದನೆ ಮಾಡಬೇಕಾದ್ರೆ ಹಣದ ಹಣನ ನಾವು ಬಯಸಿದ್ರೂ ಸಿಗಲ್ಲ, ಬಯಸದೇ ಇದ್ರೂ ಸಿಗಲ್ಲ. ಹಾಗಿದ್ರೆ ಏನು ಮಾಡಬೇಕು ಅಂದರೆ ಕೆಲಸ ಮಾಡಬೇಕು. ಕೆಲಸದ ಮೇಲೆ ಮಾತ್ರ ಗಮನ ಇರಬೇಕು, ಉದ್ದೇಶ ಉದ್ದೇಶಗಳ ಮೇಲೆ ಗಮನ ಇರಬೇಕು. By product and main product, main product ನಮ್ಮ ಸರ್ವಿಸ್ ಆಗಿರಬೇಕು, ಬೈ ಪ್ರಾಡಕ್ಟ್ ಮನಿ ಆಗಿರಬೇಕು. ಈ ಥರ ಎಷ್ಟು ವಿಚಾರಗಳನ್ನು ತಿಳ್ಕೊಂಡ್ವಿ. ಹಾಗೆ ಶ್ರೀಮಂತರಾಗೋದಕ್ಕೆ ಪರಿಹಾರ, ಶ್ರೀಮಂತಿಕೆಯ ಗುಟ್ಟು, ಈ ರೀತಿ ತುಂಬ ಚಾಪ್ಟರ್ಗಳಿದೆ. ಇಡೀ ಬುಕ್ಕನ್ನು ಓದಿ ನಿಮ್ಮ ಲೈಫಲ್ಲಿ ಹೆಚ್ಚು ಹೆಚ್ಚು ಹಣನ ಗಳಿಸಿ, ಆ ಹಣ ಗಳಿಸೋದ್ರ ಹಿಂದೆ ಒಂದು ಉದ್ದೇಶನ ಸೆಟ್ ಮಾಡಿ ಆ್ಯಂಡ್ ಆ ಉದ್ದೇಶ ಒಳ್ಳೆಯದಾಗಿರಲಿ ಅಂತ ಹೇಳ್ತಾ ಈ ಒಂದು ಚಾಪ್ಟರ್ I mean ಈ ಒಂದು ಬುಕ್ಕನ್ನು ನಾವಿವತ್ತು ಎಂಡ್ ಮಾಡ್ತಾ ಇದ್ದೀವಿ. ರಂಗಸ್ವಾಮಿ ಮೂಕನಹಳ್ಳಿ ಸರ್ಗೆ ಒಂದು ಕೃತಜ್ಞತೆಗಳನ್ನು ಹೇಳೋದ್ರ ಮೂಲಕ ನಾವು ಈ ಚಾಪ್ಟರ್ನ ಎಂಡ್ I mean ಈ ಬುಕ್ನ ಎಂಡ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾಳೆ ಒಂದು ಸ್ಪೆಷಲ್ ಬುಕ್ನ ತೊಗೊಂಡು ಬರ್ತಾ ಇದ್ದೀನಿ. ನಿಜವಾಗ್ಲೂ ಆ ನೆಕ್ಸ್ಟ್ ನಾಳೆ ತಗೊಳ್ತಾ ಇರೋ ಬುಕ್ಕು ನಿಮಗೆ ಇನ್ನಷ್ಟು ಕ್ಯೂರಿಯಾಸಿಟಿ ಕೊಡುತ್ತೆ ಆ್ಯಂಡ್ ಹೇಗೆಲ್ಲ ಮುಂದಿನ ಬುಕ್ಕು ನಮ್ಮ ಜೀವನದಲ್ಲಿ ಪರಿವರ್ತನೆ ತರುತ್ತೆ ಅನ್ನೋದನ್ನು ನಾಳೆ ನೋಡೋಣ. ಸೊ ವೆಯ್ಟ್ ಮಾಡಿ ನಾಳೆಯ ಎಪಿಸೋಡ್ಗೆ. ಆ್ಯಂಡ್ ಈ ಒಂದು ಬುಕ್ಗೆ ಕೂಡ ಹಣ ಏನಿದು ನಿನ್ನ ವಿಚಿತ್ರ ಗುಣಕ್ಕೆ thank you ಹೇಳೋಣ. Thank you ಪ್ರತಿಯೊಬ್ಬರು ಇದನ್ನು ವಾಚ್ ಮಾಡ್ತಾ ಇರೋದಕ್ಕೆ. ಇನ್ನಷ್ಟು ಜನಕ್ಕೆ ಹೆಚ್ಚು ಹೆಚ್ಚು ಇದನ್ನು ಹಂಚಿ. Thank you.